ಊಟದಲ್ಲಿ ನಿಪುಣ. ಊಟ ಊಟ ಊಟದಲ್ಲಿ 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 ಊಟ ಊಟದಲ್ಲಿ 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 ನಿಪುಣ ಊಟದಲ್ಲಿ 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 ನಿಪುಣ ಊಟದಲ್ಲಿ ನಿಪುಣ ಊಟದಲ್ಲಿ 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 ನಿಪುಣ
ನೀನು
ಊಟದಲ್ಲಿ ಊಟ ಊಟ ಊಟದಲ್ಲಿ ಊಟ ಊಟದಲ್ಲಿ ನಿಪುಣ ನಿಪುಣ ಎಂಬುದ ಸಾಕು ಮಾತಾಟವನ್ನು ಬಿಡು ಪರಕಾಮಲ ನೋಟವನ್ನು ಸರಿಯ ನೋಟವನ್ನು ದೊರೆವೆ ಜೂಜಾಟದಲ್ಲಿ ನಿನ್ನ ಪಾಠವನ್ನು ನಾವಿರ ಸುಳಿಯ.
ಭೀಮಸೇನ, ನನ್ನನ್ನು ನೀ ಗೆಲ್ಲುವುದಕ್ಕೆ ಏನ್ ಬೇಕು ನಿನಗೆ?
ಅರೆ ನಿಮಿಷ ಸಾಕು.
ನನ್ನನ್ನು ಗೆಲ್ಲುವುದಕ್ಕಲ್ಲ, ಊಟ.
ಮತ್ತೆ
ನಾವೆಲ್ಲ ಮಾಡಿದ್ರೆ ಊಟ ಹಿತ ಮಿತ.
ಹ್ಮ್ ಹ್ಮ್
ಯಾಕೆ? ಬದುಕುವುದಕ್ಕಾಗಿ ನಾವು ತಿನ್ನುವವರು, ನೀ ಹಾಗಲ್ಲ, ತಿನ್ನುವುದಕ್ಕಾಗಿಯೇ ಬದುಕುವವ.
ಓಹೋ,
ಆದ್ದರಿಂದ ಊಟ ನೀನು ಮಾಡಿದ್ರೆ ಊಟ. ನಾವು ಕೇಳಿದ್ದೇವೆ ಹಿಂದೊಮ್ಮೆ ಬಕನ ವಧಾ ಪ್ರಕರಣಕ್ಕೆ ಬಂಡಿ ಬಂಡಿ ಅನ್ನವನ್ನ ಒಯ್ದವಂತೆ ನೀನು.
ಏನು?
ಅದರಲ್ಲಿಯೂ ಹನ್ನೆರಡು ಕಂಡುಗಕ್ಕಿಯ ಅನ್ನ, ಜೊತೆಯಲ್ಲಿ ಎರಡು ಕೋಣ ಹೋಗಿತ್ತು, ತಿರುಗಿ ಬರಲಿಲ್ಲ ಅಂತ ಸುದ್ದಿ ಉಂಟು.
ಹ್ಮ್ ಓಹೋ, ಹ್ಮ್
ಆ, ಅದು ಬಹುಶಃ ನಿಮ್ಮ ಹೊಟ್ಟೆಯಲ್ಲೇ ಇರಬೇಕೇನೋ ಅಲ್ವಾ? ಹಾಗಿದ್ರೆ ಅಂತಹ ಊಟಕ್ಕೆ ನೀ ಜನಾದಿತೆ ಹೊರತು ನನ್ನೊಡನೆ ಹೋರಾಟಕ್ಕಲ್ಲವೇ ಅಲ್ಲ. ಅಂತಹ ಹೋರಾಟದಲ್ಲಿ ಗೆಲ್ಲುವ ಮನಸ್ಥಿತಿ ಉತ್ತಮ ಹೌದು ಅಂತಾದ್ರೆ ಒಂದು ಜೂತ ಪ್ರಕರಣದಲ್ಲೆಲ್ಲ ಹೋಗಿದ್ದ.
ಒಂದು ಶಕುನಿಯನ್ನು ಮಾತ್ರ.
ಒಂದು ಸಗಣಿಯ ಕಮಂತ್ರವಿಗಲಿದ ಬಲವೀಗ ಒಂದು ಸಗಣಿಯ ಕಮಂತ್ರವಿಗಲಿದ ಬಲವೀಗ ಬಂದು ಬೈ ದುರ್ಶಾಸನನು ಕೊಂದನಾತನು ಯಾರು ತಿಳಿಯೇನು ಬಳಿ ಕೆಂಡ ಗಾಂಧಾರಿ ಕುದಿದ
ಬಕಾಸುರನ ಕೊಂದ ಪ್ರಕರಣ, ಅದಕ್ಕೆ ವೃಕೋಧರ ಅನ್ನಿಸಿಕೊಂಡವ ನಾನು.
ಹಾ ಹಾ ಹಾ
ಹೌದಪ್ಪ ಉಂಡಿದ್ದು. ಆದ್ರೆ ನೀನೇ ಅದೇ ಪ್ರಯತ್ನ ಮಾಡಿ ಊಟ ಮಾಡಿದ್ರೆ ಕೆಲವು ಶ್ರಾದ್ದವೇ ನಿನ್ನದಾಗಿ ಹೋಗ್ತಿತ್ತು.
ಹಾ ಮಾಡುವುದು ಇಲ್ಲ ನಾವು.
ಮಾಡಬಾರದು, ಮಾಡುವುದಕ್ಕಾಗುವುದೂ ಇಲ್ಲ.
ನಾವೆಲ್ಲ ಮತ್ತೊಬ್ರು ಶ್ರಾದ್ದ ಮಾಡುವವರೇ ಹೊರತು ನಮ್ಮ ಶ್ರಾದ್ದದ ಊಟ ಅಷ್ಟು ಪಕ್ಕನ ಹಾಕುವವರಲ್ಲ ನಾವು.
ಹಾಗೆ ನೀನು ತಿಳಿದಿದ್ದೀಯ ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ತಿಳ್ಕೊಂಡೇ ಕೆಲವ್ರದ್ದು ಮಾಡಿದ್ದೇವೆ, ಕೆಲವ್ರದ್ದು ಮಾಡಿದ್ದೇವೆ.
ಯಾರು ಮಾಡಿದ್ದು ಗೊತ್ತಾಯ್ತು ನನಗೆ.
ಏನ್ ಗೊತ್ತಾಯ್ತು?
ಮಾಡಿದ್ಯಾರದ್ದು ಅನ್ನೋದು ನನಗೆ ಗೊತ್ತಾಗಿದೆ.
ಹಾಗೆ
ಈಗಾಗಲೇ ಉಳಿದವ ನೀನೊಬ್ಬ.
ಹಾ
ತೊಂಬತ್ತೊಂಬತ್ತು ಮಂದಿಯನ್ನ ಕಳೆದುಕೊಂಡಿದ್ದೀಯ.
ಹೌದು
ಅಂದು ದೂತ ಪ್ರಕರಣ ಮುಗಿದಂತ ಆ ಹೊತ್ತಿನಲ್ಲಿ ಆಡಿದ ಮಾತು, ದುಶಾಸನ ಉರ ಬಗೆದಿದ್ದೇನೆ, ರಕ್ತವನ್ನ ಘಟಘಟನೆ ಕುಡಿದಿದ್ದೇನೆ, ಆ ಕೆಲಸ ಮುಗಿಸಿದ್ದೇನೆ.
ಹಾ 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 ತೊಂಬತ್ತೊಂಬತ್ತು ಹೋಯ್ತು ಅಂತ ನಮ್ಗೇನು ಬೇಸರ ಇಲ್ಲ.
ಎಲ್ಲ ಯಾವುದಕ್ಕೂ ನೀನು ಬೇಸರ ಮಾಡ್ಕೊಳ್ಳೋದು, ನೀನೊಬ್ಬ ಬದುಕಿದ್ರೆ ಸಾಕು.
ಯಾ ಯಾಕೆ ಗೊತ್ತಾ?
ಯಾಕೆ?
ತೊಂಬತ್ತೊಂಬತ್ತು ಹೊಡೆದವನನ್ನೇ ನಾ ಗೆದ್ರೆ ಶತಕ ನಂದಾಗುದಿಲ್ವೇನೋ?
ಹ ಹಾ ಹಾ ಅಂಥದ್ದೇನಾದ್ರೂ ಲಾಭ ಸಿಗ್ತದೆ ಅಂತ ನೋಡ್ತಾ ಇದ್ದೆ ಅನ್ನೋದು ನನಗೆ ಅರ್ಥ ಆಯ್ತು.
ಹಾ, ಅದೇ ಆಲೋಚನೆ ಮೇಲೆ ಬಂದದ್ದು ಇವತ್ತು. ನಮ್ಮ ಆಲೋಚನೆಯೇ ಲಾಭ ಪಡೆಯುವುದಕ್ಕೆ.
ಹಾಗೆ ನೀನು ಪ್ರಯತ್ನ ಪಟ್ಟೆ ಅಂತ ಆದ್ರೆ ಆಡಿದ ಮಾತನ್ನು ಈಡೇರಿಸಿಕೊಳ್ಳುವುದಕ್ಕೆ ಇಂದ ಅವಕಾಶ ಉಂಟು.
ಆದ್ರೆ ಉಂಟ
ಆ.
ಬೇಗ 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 ಮತ್ತಧಿಕ ಸಂತೋಷದ ಪುನಳಿ ಮತ್ತಧಿಕ ಸಂತೋಷದ ವಸ್ತುಗಳಿದ್ದ ಕೌರವ ಧರ್ಮಜಾಧಿಪತೋತ್ತಮನ ಕರೆ ಕರರು ಕರೆ ಕರರು ಕರೆ ಕರರು ಅಮದ ವಾಣಿಯಲೇ.
ಮಾವ ಶಕುನಿ, ಆತ್ಮೀಯ ಕರ್ಣ ಭಾವ, ಬನ್ನಿ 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 ಬನ್ನಿ. ಓಹ್, ಮತ್ತಧಿಕ ಸಂತೋಷದುಬ್ಬು.
ಹ್ಮ್ ಹ್ಮ್
ಆ ಸಂತೋಷದಲ್ಲಿ ನಮ್ಮವರನ್ನೆಲ್ಲ ಕರೀತಾ ಇದ್ದೇನೆ.
ಹ್ಮ್ ಹ್ಮ್
ಅವರು ಬರಲಿಕ್ಕೆ ಸಾಧ್ಯತೆ ಉಂಟಾ?
ಇಲ್ವಾ?
ಇಲ್ಲಪ್ಪ.
ಹ್ಮ್ ಹ್ಮ್
ಒಂದು ಕಾಲ ಇತ್ತು ಸ್ವಾಮಿ, ನಾವು ಬೇಡ ಬೇಡ ಅಂತ ಹೇಳಿದ್ರು ತಂದು ಕೊಡುವವರಿದ್ರು.
ಹಾ ಹೌದಾ?
ಈಗ ಬೇಕು ಅಂದ್ರೂ ಕೊಡುವವರಿಲ್ಲ ಅಂತ ಪರಿಸ್ಥಿತಿ ಆಗ್ಬಿಟ್ಟಿದೆ. ಆ ಆ ಯಾಕೆ ನಮ್ಮವರೆಲ್ಲರೂ ಮೇಲ್ ಹೋಗಿದ್ದಾರೆ, ಯಾರು ನಮ್ಮ ಜೊತೆಗಿಲ್ಲ.
ದರ ಜಾಸ್ತಿ. ಹ್ಮ್ ಹ್ಮ್
ಆದರೂ ಅವರು ಯಾರೂ ಇಲ್ಲದೆ ಹೋದ್ರು ನಿಮ್ಮೊಡೆಯ ಮಾಡಿರುವಂತಹ ಸಂತೋಷದ ಕಾರ್ಯವನ್ನು ನೀವೆಲ್ಲ ಸ್ವರ್ಗಧಾಮದಲ್ಲಿಯೇ ನಿಂತು ಕಾಣಬೇಕು.
ಹ್ಮ್ ಹ್ಮ್
ಅವರು ಕಾಣದೆ ಕಾಣದೆ ಹೋದ್ರೆ ಏನು, ಬದುಕಿದ್ದವರಿಗೆ ಅದನ್ನೆಲ್ಲ ತೋರಿಸಿ ಪ್ರತ್ಯಕ್ಷ ನರಕ ನಾವು ಅವ್ರಿಗೆ ತೋರಿಸಿದ್ರೆ ಹೇಗೆ?
ಹ್ಮ್ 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 ಗೊತ್ತುಂಟಾ?
ಅದು ಗೊತ್ತಿಲ್ವ ನಮ್ಗೆ? ಅವ್ರು ಹೋದ್ರೇನು, ಪಾಂಡವರಲ್ಲಿ ಒಬ್ಬ ಹೋದ, ಮತ್ ನಾಲ್ಕು ಜನ ಇದ್ದಾರಲ್ಲ, ಅವ್ರಿಗೆ ತೋರ್ಸುವೇನು ಅಲ್ವಾ?
ಹ್ಮ್ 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 ಹೌದು.
ಏ ಎಲ್ಲಿದ್ದಾರೆ? ಓಹೋ,
ನೋಡಿರಿ ಧರ್ಮಜ ಫಲುಗುಣಾಟಿಗೆ ತೈದದಿಂದ ತಾಗಡ ಇದ್ದ ನೋಡಿರಿ ಧರ್ಮಜ ಬಲುಗುಣಾದಿಗಳು ಧರ್ಮಜ ನೋಡ, ನಕುಲ ನೋಡ, ಸದೇವ ನೋಡ, ನೋಡಿರಿ ಧರ್ಮಜ, ನೋಡಿರಿ ನೋಡಿರಿ ಧರ್ಮಜ ಬಲುಗುಣಾದಿಗಳು.
ಓ ನೋಡಿರಿ
ನೋಡಿರಿ ಧರ್ಮಜ, ನೋಡಿರಿ ಧರ್ಮಜ, ನೋಡಿರಿ ಧರ್ಮಜ ಬಲುಗುಣಾದಿಗಳು. ರೋಡಿಯಾಳ್ ಅನಿಲಜ ಬಿದ್ದ ರೋಡಿಯಾಳ್ ರೋಡಿಯಾಳ್ ಅನಿಲಜ ಬಿದ್ದ
ಅನಿಲಜ.
ಬಿದ್ದ ಅನಿಲಜ ಬಿದ್ದ ಅನಿಲಜ ಬಿದ್ದ ಅನಿಲಜ ಬಿದ್ದ ಚಂದಗಳ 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 ಧರ್ಮಜ ನೋಟ, ನಕುಲ ನೋಡ, ಸದೇವ ನೋಡ. ನೋಡಿರಿ ಧರ್ಮಜ ಬಲುಗೋನಾದಿಗಳು.
ಓ ಧರ್ಮನಂದನ ನೋಡ, ಓ ಅರ್ಜುನ ನೋಡ, ನಕುಲ ಸಹದೇವರು ನೋಡ. ಅಬ್ಬ, ನೋಡಿರಿ ಧರ್ಮಜ ಮಲುಗುಣಾದಿ.